ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಪ್ರಭುದೇವ ಲಿಂಗಾಯ ನಮಃ. ಅಲ್ಲಮ ಪ್ರಭುದೇವರ ಒಂದು ವಚನವನ್ನು ನಿಮ್ಮ ಮುಂದೆ ಇಡ್ತೇನೆ. ಇದು ಕೂಡ ಅತ್ಯಂತ ಸಮಕಾಲೀನವಾದ ವಚನ. ಊರೊಳಗಣ ಕಿಚ್ಚು ಕಾನನದಲ್ಲಿ ಉರಿಯಿತ್ತು, ಕಾನನದ ಕಿಚ್ಚು ಊರೊಳಗೆ ಉರಿಯಿತ್ತು. ಆಲಿಸಿರೋ ಆಲಿಸಿರೋ ನಾಲ್ಕು ದಿಕ್ಕಿನ ಬೇಗೆಯ, ಭೂಭಾರಕರ ದೃಷ್ಟಿ ತಾಗಿದಡೆ ಅಟ್ಟೆ ಸಹಸ್ರವಾಡಿತ್ತು, ಲೆಕ್ಕವಿಲ್ಲದ ಮರಣ ಮಡಿಯಿತ್ತು ಗುಹೇಶ್ವರ. ಈ ವಚನ ಹೇಳಿದರೆ ಯಾರಿಗೂ ಅರ್ಥ ಆಗಲ್ಲ. ಸಾಮಾನ್ಯರಿಗಿರಲಿ, ದೊಡ್ಡ ದೊಡ್ಡ ವಿದ್ವಾಂಸರಿಗೆ ಅರ್ಥವಾಗಲ್ಲ. ಚಿದಾನಂದ ಮೂರ್ತಿಯಂತಹ ವಿದ್ವಾಂಸರಿಗೆ, ಎಲ್ ಬಸವರಾಜು ಅಂತ ವಿದ್ವಾಂಸರಿಗೆ, ಪ್ರೊಫೆಸರ್ ಜಿ ಎಸ್ ಶಿವರುದ್ರಪ್ಪ ಅನ್ನತಕ್ಕಂಥವ್ರಿಗೆ, ಹಾಗೆ ಹೋದಂಥ ಎಂ ಎಂ ಕಲಬುರ್ಗಿ ಅಂತವ್ರಿಗೂ ಕೂಡ ಈ ವಚನ ಅರ್ಥ ಆಗಿಲ್ಲ. ಈ ವಚನದೊಳಗೆ ಏನದ, ಏನು ಹೇಳ್ತಾ ಇದ್ದಾರೆ ಅಲ್ಲಮ ಪ್ರಭುದೇವರು? ವಚನ ಗದ್ಯದಲ್ಲಿ ಬರೆದ್ರೆ ಬರೀ ಎರಡೇ ಸಾಲಿರೋದು, ಆದರೆ ಆ ವಚನವನ್ನು ವಿವರಿಸಿದರೆ ಒಂದು ಡಿಕ್ಷನರಿ ಆಗ್ತದೆ, ಒಂದು ಐದುನೂರು ಪುಟ ಆಗ್ತದೆ. ಅಷ್ಟು ವಿಷಯವನ್ನು ಅದು ತನ್ನೊಳಗೆ ತುಂಬಿಕೊಂಡಿದೆ. ಏನೋ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ವಚನಕ್ಕೆ ಹೋಗೋಣ. ಊರೊಳಗಣ ಕಿಚ್ಚು ಕಾನನದಲ್ಲಿ ಉರಿಯಿತ್ತು, ಕಾನನದ ಕಿಚ್ಚು ಊರೊಳಗೆ ಉರಿಯಿತ್ತು. ಮೊದಲು ಎರಡು ಸಾಲು ನೋಡೋಣ. ಊರೊಳಗೆ ಹತ್ಕೊಂಡಿರ್ತಕ್ಕಂಥ ಬೆಂಕಿ ಕಾಡಿನಲ್ಲಿ ಕಾಣಿಸ್ಕೊಂತು. ಕಾಡಿನಲ್ಲಿ ಹೊತ್ಕೊಂಡು ಹುರುತಾ ಇರತಕ್ಕಂಥ ಬೆಂಕಿ ಊರಿನಲ್ಲಿ ಕಾಣಿಸ್ಕೊಂತು. ಏನಂಗಂದ್ರೆ ಇದು ರಾಜ ಮಹಾರಾಜರ ಕುತಂತ್ರ. ಎಂಥ ರಾಜ ಮಹಾರಾಜರ ಕುತಂತ್ರ ಏನದ ಇದು? ಇನ್ನೊಬ್ಬ ರಾಜನ ರಾಜ್ಯವನ್ನು ವಶಪಡಿಸಿಕೊಳ್ಳುವ ಸಲುವಾಗಿ ರಾಜರು ಬೆಂಕಿ ಹಚ್ತಿದ್ರು ಊರಿಗೆ. ಊರಿಗೆ ಬೆಂಕಿ ಹಚ್ಚಿದ್ರೆ ಏನಾಗ್ತದ? ಊರೊಳಗೆ ನೆಮ್ಮದಿಯಾಗಿರ್ತಕ್ಕಂಥ ಮಕ್ಕಳು, ಮರಿ, ತಂದೆ ತಾಯಿ ಪ್ರಾಣಬಾನೆಯಿಂದ ಎದುರ್ಕೊಂಡು ಓಡಿ ಹೋಗ್ತಾರೆ. ಕಾಡಿಗೆ ಬೆಂಕಿ ಹಚ್ಚಿದಾಗ ಏನಾಗ್ತದೆ? ಕಾಡಲ್ಲಿರ್ತಕ್ಕಂಥ ಪ್ರಾಣಿಗಳು ಕೂಡ ಪ್ರಾಣಭಯದಿಂದ ದಿಕ್ಕಾಪಾಲಾಗಿ ಓಡಿ ಹೋಗ್ತವೆ. ಇಂಥ ಸಂದರ್ಭದಲ್ಲಿ ಆ ಆಕ್ರಂದನವನ್ನು ಕುರಿತು ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಆಲಿಸಿರೋ ಆಲಿಸಿರೋ ನಾಲ್ಕು ದಿಕ್ಕಿನ ಬೇಗೆಯ ಆಕ್ರಂದನ ನಿಮ್ಮ ಕಣ್ಣಿಗೆ ಕಿವಿಗೆ ಕೇಳಿಸ್ತಾ ಇಲ್ವೇ ದೃಶ್ಯ?
ಕರುಣಾಮಯವಾಗಿರ್ತಕ್ಕಂಥ ಹೃದಯ ವಿದ್ರಾಕವಾಗಿರ್ತಕ್ಕಂಥ ಶೋಕದ ದೃಶ್ಯ ನಿಮ್ಮ ಕಿವಿಗೆ ಕಣ್ಣಿಗೆ ಕಾಣ್ತಾ ಇಲ್ವೇ, ಕೇಳಿಸ್ತಾ ಇಲ್ವೇ? ಯಾರು ಇಂಥ ಹೀನ ಕೃತ್ಯವನ್ನು ಕಾಡಿಗೆ ಊರಿಗೆ ಬೆಂಕಿ ಎಸ್ತಂಥ ಕೆಟ್ಟ ಕೇಡಿನ ಕೃತ್ಯವನ್ನು ಮಾಡಿದಂಥವ್ರು ಯಾರು? ಮುಂದಿನ ಸಾಲಿನಲ್ಲಿ ಹೇಳ್ತಾರೆ, ಭೂಭಾರಕರ ದೃಷ್ಟಿ ತಾಕಿದಡೆ ಅಟ್ಟೆ ಸಹಸ್ರವಾಡಿತ್ತು. ಈ ಕೆಲಸ ಮಾಡಿಸೋರು ಯಾರು? ರಾಜರು. ರಾಜರ ದೃಷ್ಟಿ ಯಾವುದಾದ್ರೂ ಶ್ರೇಷ್ಠ ವಸ್ತುವಿನ ಮೇಲೆ ಬಿದ್ದರೆ, ರಾಜ್ಯದ ಮೇಲೆ ಬಿದ್ದರೆ ಇದನ್ನು ನನ್ನ ಕೈವಶ ಮಾಡ್ಕೋಬೇಕು ಅಂತಾರೆ. ಅದಕ್ಕೇನೆಲ್ಲ ಕುತಂತ್ರವನ್ನು ಮಾಡ್ತಾರೆ. ಆದ ಕಾರಣವೇ ಈ ದೇಶದಲ್ಲಿ ಮತ್ತೆ ಮತ್ತೆ ಯುದ್ಧಗಳು. ಏನು ಕುತಂತ್ರವನ್ನ ಮಾಡಿ ಇನ್ನೊಂದು ರಾಜ್ಯವನ್ನು ತಾವು ವಶಪಡಿಸ್ಕೊಳ್ಬೇಕು ಎಂಬುದಾಗಿ ಏನು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ, ಅದನ್ನು ಇಲ್ಲಿ ಪ್ರಭುದೇವರು ವಿರೋಧಿಸ್ತಾ ಇದ್ದಾರೆ. ಅಯ್ಯ, ನಿಮ್ಮ ಸ್ವಾರ್ಥಕ್ಕೆ ಸುಖವಾಗಿರ್ತಕ್ಕಂಥ ಪ್ರಜೆಗಳ ನಾಡಿಗೆ ಊರಿಗೆ ಯಾಕ್ರೆಯ ಬೆಂಕಿ ಹಚ್ತೀರಿ? ಕಾಡಿನಲ್ಲಿ ನೆಮ್ಮದಿಯಾಗಿರ್ತಕ್ಕಂಥ ಪ್ರಾಣಿಗಳಿಗೆ ಯಾಕ್ರೆಯ ಬೆಂಕಿ ಹಚ್ಚ ಒಂದು ದಿಕ್ಕಾಪಾಲಾಗಿ ಪ್ರಾಣಭಯದಿಂದ ಓಡಿಸ್ತೀರಿ? ಅದಕ್ಕೆ ಅವ್ರು ರಾಜರನ್ನು ಭೂಭಾರಕರು ಅಂತಾರೆ. ಅಷ್ಟೇ ಅಲ್ಲ, ಮುಂದೇನ್ ಮಾಡ್ತಾರೆ? ಅಟ್ಟೆ ಸಹಸ್ರವಾಡಿತ್ತು, ದಿಕ್ಕಾಪಾಲಾಗಿ ಓಡ್ತಿಕ್ಕಂಥವ್ರನ್ನ ಖಡ್ಗದಲ್ಲಿ ಹೊಡೆದು ರುಂಡ ಮುಂಡ ಚಂಡಾಡ್ತಾರೆ. ಭೂಭಾರಕರ ದೃಷ್ಟಿ ತಾಕಿದಡೆ ಅಟ್ಟೆ ಸಹಸ್ರವಾಡಿತ್ತು, ಲೆಕ್ಕವಿಲ್ಲದ ಮರಣ ಮಡಿಯಿತ್ತು ಗುಹೇಶ್ವರ. ವಚನದ ಪೂರ್ವಾರ್ಧದಲ್ಲಿ ಏನಿದೆ? ಕಾಡಿಗೆ ಬೆಂಕಿ ಹಚ್ಚಿದ್ರು, ಊರಿಗೆ ಬೆಂಕಿ ಹಚ್ಚಿದರು. ಪರಿಣಾಮ ಏನಾಯಿತು? ಪ್ರಜೆಗಳು ಕಣ್ಣೀರು ಹಾಕಿಕೊಂಡು ಪ್ರಾಣಭಯದಿಂದ ಆಸ್ತಿ, ಮನೆ, ಬಂಧು ಬಳಗ ಎಲ್ಲವನ್ನ ತೊರೆದು ದಿಕ್ಕಾಪಾಲಾಗಿ ಓಡ್ತಾ ಇದ್ದಾರೆ. ಹಾಗೆ ಪ್ರಾಣಿಗಳು ಕೂಡ ಪ್ರಾಣಭಯದಿಂದ ದಿಕ್ಕಾಪಾಲಾಗಿ ಓಡ್ತಾ ಇದ್ದಾವೆ, ಆಕ್ರಂದನ ಮಾಡ್ತಾ ಇದ್ದಾವೆ. ಅದನ್ನೇ ಇಲ್ಲಿ ಪ್ರಭುದೇವರು ಹೇಳ್ತಾರೆ, ಆಲಿಸಿರೋ ಆಲಿಸಿರೋ ನಾಲ್ಕು ದಿಕ್ಕಿನ ಬೇಗೆಯ, ನಾಲ್ಕು ದಿಕ್ಕಿನಲ್ಲಿ ಆಕ್ರಂದನವನ್ನ ಮಾಡಿಕೊಂಡು ದಿಕ್ಕಾಪಾಲಾಗಿ ಓಡಿ ಬರ್ತಾ ಇರ್ತಕ್ಕಂತಹ ಆ ಆಕ್ರಂದನವನ್ನು ಕೇಳಿ, ಆ ದೃಶ್ಯವನ್ನು ನೋಡಿ, ಇದು ನಿಮಗೆ ತಿಳಿತಾ ಇಲ್ಲವೇ? ಇದು ನಿಮಗೆ ಅರ್ಥ ಆಗ್ತಾ ಇಲ್ಲವೇ? ಇದು ನಿಮ್ಮ ಮನಸ್ಸು ಹೃದಯಕ್ಕೆ ಮುಟ್ತಾ ಇಲ್ಲವೇ? ಯಾರಿಗೆ ಹೇಳ್ತಾ ಇದ್ದಾರೆ ಪ್ರಭುದೇವರು? ಮಹಾರಾಜರಿಗೆ ಹೇಳ್ತಾ ಇದ್ದಾರೆ, ಚಕ್ರವರ್ತಿಗೆ ಹೇಳ್ತಾ ಇದ್ದಾರೆ, ರಾಜರಿಗೆ ಹೇಳ್ತಾ ಇದ್ದಾರೆ, ಯುದ್ಧ ಮಾಡ್ತಕ್ಕಂಥ ಯುದ್ಧಾಪೇಕ್ಷಿಗಳಾಗಿರ್ತಕ್ಕಂಥ ವೀರರಿಗೂ ರಾಜರಿಗೆ ಹೇಳ್ತಾ ಇದ್ದಾರೆ, ದಂಡನಾಯಕರಿಗೆ ಹೇಳ್ತಾ ಇದ್ದಾರೆ.
ಆಲಿಸಿರೋ ಆಲಿಸಿರೋ ನಾಲ್ಕು ದಿಕ್ಕಿನ ಬೇಗೆಯ ಭೂಭಾರಕರ ದೃಷ್ಟಿ ತಾಕಿದಡೆ. ಮಹಾರಾಜರನ್ನ ಭೂಭಾರಕರು ಅಂತ ಕರೀತಾರೆ, ಭೂಮಿಗೆ ಭಾರ ಅಂತ ಕರೀತಾರೆ ಅಲ್ಲಮ ಪ್ರಭುದೇವರು. ಅಲ್ರಿ, ಮಹಾರಾಜರನ್ನ ಭೂಮಿಗೆ ಭಾರ ಅಂತ ಆ ಕಾಲದಲ್ಲಿ ಕರೆದ್ರೆ ಅವ್ರನ್ನ ಬಿಡ್ತಿದ್ರೇನೋ? ಆಗಿಂದಾಗೆ ಅವ್ರ ತಲೆ ರುಂಡ ಮುಂಡ ಬೇರೆ ಮಾಡಿ ಬಿಡ್ತಿದ್ರು, ಖಡ್ಗದಲ್ಲಿ ತಲೆನೇ ಆರಿಸ್ಬಿಡ್ತಿದ್ರು. ಪ್ರಭುದೇವರು ಅವರು ರಾಜರಾದದ್ರಿಂದ ಎಂಥ ಸಾವಿರ ಸಾವಿರ ಮಾತುಗಳನ್ನು ಅಲ್ಲಮ ಪ್ರಭುದೇವರು ರಾಜರನ್ನ ಕುರಿತು ಆಡಿದ್ರೂ ಕೂಡ ರಾಜರು ಸುಮ್ಮನೆ ಇದ್ದಾರೆ. ಯಾಕೆ? ಏ ನಮ್ಮವನು ಕಣೋ, ಅವನು ಮಹಾರಾಜ ಆಗಿದ್ದವನು ಈಗ ತಪಸ್ವಿ ಆಗಿದ್ದಾನೆ, ಗುರುವಾಗಿದ್ದಾನೆ. ಇಲ್ಲಿ ಒಂದು ಮುಖ್ಯ ಮಾತಿದೆ. ಯಾರು ಯಾವ ಸಮಾಜದಲ್ಲಿ ಹುಟ್ಟಿರ್ತಾರೆ ಆ ಸಮಾಜ ಅವರು ಟೀಕಿಸಿದರೆ ಅವ್ರನ್ನೇನೂ ಮಾಡಲ್ಲ. ಉದಾಹರಣೆಗೆ BASAVANNA ನವರ ವಚನಗಳನ್ನು ತೆಗೆದುಕೊಂಡ್ರೆ BASAVANNA ನವರು ತಮ್ಮ ವಚನದಲ್ಲಿ ವೈದಿಕ ಧರ್ಮೀಯರನ್ನ, ಅಂದ್ರೇನು, ಕರ್ಮಾಚರಣೆಯನ್ನ ಮಾಡ್ತಕ್ಕಂಥವರನ್ನ, ಶುಷ್ಕ ಕರ್ಮಾಚರಣೆಯನ್ನ ಮಾಡ್ತಕ್ಕಂಥವ್ರನ್ನ ಅನೇಕ ಬಗೆ ಬಗೆಯಲ್ಲಿ ಟೀಕೆ ಮಾಡ್ತಾರೆ. ಇಷ್ಟೆಲ್ಲ ಟೀಕೆ ಮಾಡಿದ್ರೂ ಕೂಡ ಅವ್ರು ಯಾರು ಏನು ಅನ್ನೋದಲ್ಲ. ಯಾಕೆಂದ್ರೆ ಅವ್ರ ಧರ್ಮನೇ ಬಿಟ್ಟು ಬಂದಾರ, ಅವರೋನಾಗಿರೋದ್ರಿಂದ ಸುಮ್ಮನೆ ಅದಾರೆ. ಆದರೆ ಬೇರೆಯವರು, ಒಂದು ಧರ್ಮದವರು ಇನ್ನೊಂದು ಧರ್ಮದವರನ್ನೇನಾದರೂ ಕೂಡ ಟೀಕೆ ಮಾಡಿದರೆ ಅದನ್ನು ಆ ಸಮಾಜ, ಆ ಧರ್ಮ ಟೀಕಿಸೋದಿಲ್ಲ. ನಿಮಗೆ ತಿಳಿಬೇಕು ಅಂತಂದರೆ, ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಒಂದು ರಾಜಕೀಯ ಚುನಾವಣೆ ಬಂತು. ಚುನಾವಣೆ ಬಂದಂಥ ಸಂದರ್ಭದೊಳಗೆ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಮೈಸೂರು ಕ್ಷೇತ್ರದಲ್ಲಿ ನಿಂತಂಥ ಸಂದರ್ಭದೊಳಗೆ ಇನ್ನೊಂದು ಸಮಾಜವನ್ನು ಬಲವಾಗಿ ಟೀಕಾ ಮಾಡಿದರು. ಪರಿಣಾಮ ಏನಾಯಿತು? ಮಾಜಿ ಮುಖ್ಯಮಂತ್ರಿಗಳನ್ನು ಮೈಸೂರಿನಲ್ಲಿ ಸೋಲಿಸಲಾಯಿತು. ಅಂದ್ರೆ ಅರ್ಥ ಏನು? ಇವತ್ತಿಗೂ ಕೂಡ ಒಂದು ಸಮಾಜದವರು ಇನ್ನೊಂದು ಸಮಾಜದವರನ್ನ ಖಂಡನೆ ಮಾಡಿದರೆ, ಟೀಕೆ ಮಾಡಿದರೆ ಆ ಸಮಾಜದವರು ಸಹಿಸುವುದಿಲ್ಲ. ಇದು ಎಲ್ಲ ಕಾಲಕ್ಕೆ ಕೂಡ ನಿಜ. ಆದರೆ ಅಲ್ಲಮ ಪ್ರಭುದೇವರು ರಾಜ ಮಹಾರಾಜರನ್ನ ಭೂಭಾರಕರು ಎಂಬುದಾಗಿ ಕರೆದಾಗ ಮಹಾರಾಜರು ಯಾಕೆ ಸುಮ್ಮನಿದ್ರು ಎಂಬುದಾಗಿ ಹೇಳಿದರೆ, ಅಲ್ಲಮ ಪ್ರಭುದೇವರು ಕೂಡ ವೈರಾಗ್ಯಕ್ಕೆ ಮುಂಚೆ ಮಹಾರಾಜರಾಗಿದ್ದದ್ರಿಂದಲೇ ಅಲ್ಲಮ ಪ್ರಭುದೇವರಿಗೆ ಯಾರು ಏನೂ ಮಾಡಲಿಲ್ಲ. ಮುಂದುವರೆದು ಪ್ರಭುದೇವರ ವಚನದಲ್ಲಿ ಹೇಳ್ತಾರೆ, ಲೆಕ್ಕವಿಲ್ಲದ ಮರಣ ಮಡಿಯಿತ್ತು ಗುಹೇಶ್ವರ.
ಈ ರಾಜ ಮಹಾರಾಜರ ಆಶೆಯಿಂದ ಯುದ್ಧ ಉಂಟಾಗಿ ರಾಜ್ಯ, ಭೂಮಿ, ಸಂಪತ್ತು ಇವುಗಳನ್ನು ವಶಪಡಿಸಿಕೊಳ್ಳುವ ಸಲುವಾಗಿ ಸಾವಿರ ಸಾವಿರ ಗಣನೆಗೆ ಮೀರಿದ ಹೆಣಗಳು ಯುದ್ಧದಲ್ಲಿ ಬೀಳ್ತವೆ. ಅಲ್ರಯ್ಯ ಮಹಾರಾಜರೇ, ಇದು ಯಾರಿಗೆ ಶೋಭೆ? ವೀರರನ್ನ, ಪರಾಕ್ರಮಿಗಳನ್ನ, ರಾಜರನ್ನ ಕೊಂದ್ರೆ ಇದು ಯಾರಿಗೆ ಶೋಭೆ? ಇದು ಯಾರಿಗೆ ಒಳ್ಳೇದು? ಇಂಥ ಕೇಡಿನ ಕೆಲಸಗಳನ್ನ ಯಾಕ್ರಯ್ಯ ಮಾಡ್ತೀರಿ? ಲೋಕ ಬದುಕುವ ಕೆಲಸವನ್ನು ಮಾಡಿ, ಹಿಂಸೆಯನ್ನು ಮಾಡಬೇಡಿ, ಇನ್ನೊಬ್ಬರಿಗೆ ಕೊಲ್ಲುವಂಥ ಕೆಲಸವನ್ನು ಮಾಡಿ ಮಾಡಬೇಡಿ. ಅಹಿಂಸಾ ತತ್ವವನ್ನು ಅಲ್ಲಮ ಪ್ರಭುದೇವರು ವಚನದಲ್ಲಿ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಗೌತಮ ಬುದ್ಧ, ವರ್ಧಮಾನ ಮಹಾವೀರ ಏನು ಇವರು ಅಹಿಂಸಾ ತತ್ವ ಬೋಧೆಯನ್ನು ಏನು ಮಾಡಿದರೋ ಹಾಗೆ ಅಲ್ಲಮ ಪ್ರಭುದೇವರು ಕೂಡ ಯುದ್ಧ ವಿರೋಧಿಯಾಗಿ ಅಹಿಂಸಾ ತತ್ವವನ್ನು ಒಬ್ಬ ಯೋಗಿಯಾಗಿ, ಒಬ್ಬ ಗುರುವಾಗಿ, ಒಬ್ಬ ತಪಸ್ವಿಯಾಗಿ ಈ ವಚನದಲ್ಲಿ ಅವರು ಇಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇದು ವಚನ ಬೆಡಗಿನ ವಚನ. ಬೆಡಗಿನ ವಚನ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಬೆಡಗು ಅಂದ್ರೆ ಸುಂದರ. ಇದು ಹೊರಗೆ ಹೊರನೋಟದಲ್ಲಿ ಕೊಡುವುದೇ ಒಂದು ಅರ್ಥ, ಈ ಬೆಡಗಿನ ವಚನದ ಅಂತರಂಗದಲ್ಲಿ ಇರುವುದೇ ಎನ್ನೊಂದು ಅರ್ಥ. ಇದುವರೆಗೆ ಹೊರನೋಟದ ಅರ್ಥವನ್ನು ನಿಮ್ಮ ಮುಂದೆ ಇರಿಸಿದೆ, ಇದೇ ವಚನದ ಒಳನೋಟದ ಅರ್ಥವನ್ನು ಈಗ ನಿಮ್ಮ ಮುಂದೆ ಇಡ್ತೇನೆ. ಊರೊಳಗಣ ಕಿಚ್ಚು ಕಾನನದಲ್ಲಿ ಉರಿಯಿತ್ತು, ಕಾನನದ ಕಿಚ್ಚು ಊರೊಳಗೆ ಉರಿಯಿತ್ತು. ಇಲ್ಲಿ ಊರು ಎಂಬುದಾಗಿ ಹೇಳಿದರೆ ಜಗತ್ತು, ಕಾನನ ಎಂಬುದಾಗಿ ಹೇಳಿದರೆ ನಮ್ಮ ಅಂತರಂಗ, ದೇಹ. ಅಯ್ಯ ಮನುಷ್ಯನೇ, ಈ ಕಿಚ್ಚು ಎಂಬುದಾಗಿ ಹೇಳಿದರೆ ಅರಿಷಡ್ವರ್ಗಗಳು, ಸಪ್ತ ವ್ಯಸನಗಳು, ಷಡೂರ್ಮಿಗಳು, ಅಷ್ಟಮದಗಳು. ಒಳಗಿರ್ತಕ್ಕಂಥವನು ಜೀವಾತ್ಮ ಒಬ್ಬನೇ. ಮನುಷ್ಯ ಪಂಚೇಂದ್ರಿಯಗಳು, ಸಪ್ತ ವ್ಯಸನಗಳು, ಅಷ್ಟಮದಗಳು, ಷಡೂರ್ಮಿಗಳು ಇವೆಲ್ಲ ಜೀವಾತ್ಮನ ಮೇಲೆ ದಾಳಿ ಮಾಡ್ತವೆ. ಕಿಚ್ಚು ಅಂದ್ರೆ ಏನು? ದ್ವೇಷ, ಅಸೂಯೆ, ಕೋಪ ಎಂತ ರಾಗ ದ್ವೇಷಗಳು, ಮದ, ಮತ್ಸರ, ಕಾಮ, ಕ್ರೋಧ, ಲೋಭ, ಮೋಹ, ಇವೆಲ್ಲವುಗಳಿಂದ ಮನುಷ್ಯ ಏನಾಗ್ತಾನ? ಹಾಳಾಗ್ತಾನೆ. ಅವರು ಗುರುಗಳು ಇಲ್ಲಿ ಹೇಳ್ತಾರೆ, ಅಲ್ಲಮ ಪ್ರಭುದೇವರು, ಆಲಿಸಿರೋ ಆಲಿಸಿರೋ ನಾಲ್ಕು ದಿಕ್ಕಿನ ಬೇಗೆಯ. ಅಯ್ಯ ಮನುಷ್ಯನೇ, ನಿನ್ನ ಅಂತರಂಗದ ವಾಣಿಯನ್ನು ನೀನು ಕಿವಿಗೊಟ್ಟು ಆಲಿಸು. ನಿನ್ನ ಅಂತರಂಗದಲ್ಲಿ ಅರಿವಿನ ಸ್ಫುರಣವಾಗ್ತಾ ಇದೆ, ಅರಿವನ್ನ ಏನು ಎನ್ನುವುದನ್ನು ವಿಚಾರ ಮಾಡು.
ನೀನು ಪ್ರಲೋಭನೆಗಳಿಗೆ, ಆಸೆ ಆಮಿಷಗಳಿಗೆ ಒಳಗಾಗಬೇಡ, ಅರಿಷಡ್ವರ್ಗಗಳಿಗೆ ಒಳಗಾಗಬೇಡ, ಸಪ್ತ ವ್ಯಸನಗಳಿಗೆ ಒಳಗಾಗಬೇಡ, ಅಷ್ಟ ಮದಗಳಿಗೆ ಒಳಗಾಗಬೇಡ. ನಿನ್ನಲ್ಲಿ ಅರಿವು ಜಾಗೃತವಾಗಲಿ. ಎಲ್ಲಿವರೆಗೆ ನೀನು ಅರಿಷಡ್ವರ್ಗಗಳಿಗೆ, ಸಪ್ತ ವ್ಯಸನಗಳಿಗೆ, ಅಷ್ಟ ಮದಗಳಿಗೆ, ಪಂಚ ವಿಷಯಗಳಿಗೆ, ಪಂಚೇಂದ್ರಿಯಗಳಿಗೆ ವಶನಾಗ್ತೀಯ, ಅಲ್ಲಿ ಒಂದ ನಿನಗೆ ಅರಿವು ದೂರ ಆಗ್ತದ. ಇಡೀ ಜಗತ್ತಿನ ಮನುಷ್ಯ ಸಮಾಜವನ್ನು ನೋಡಿಕೊಂಡು ಬಂದರೆ ಯಾರು ಜನನ ಮರಣ ಎನ್ನುವ ಭವಸಾಗರದಲ್ಲಿ ಬಿದ್ದಿದ್ದಾರೆ, ಮತ್ತೆ ಹುಟ್ಟು ಮತ್ತೆ ಸಾವು, ಜನನ ಮರಣ ಜನನ ಮರಣ, ಯಾರು ಈ ಚಕ್ರದಲ್ಲಿ ಬರ್ತಾ ಇದ್ದಾರೆ ಎಂಬುದಾಗಿ ಹೇಳಿದರೆ, ಯಾರು ಈ ಅರಿಷಡ್ವರ್ಗಗಳ ಕಿಚ್ಚಿನಲ್ಲಿ ಬೆಂದಿದ್ದಾರೆ ಅವರು. ಯಾರಿಗೆ ಅರಿವು ಸ್ಫುರಣವಾಗ್ತದೆ, ಆಲಿಸಿರೋ ಆಲಿಸಿರೋ, ನಿನ್ನ ಅಂತರಂಗದಲ್ಲಿ ಅರಿವು ಅನ್ನತಕ್ಕಂಥದ್ದು ಇದ್ರೆ ಅಯ್ಯ ಮನುಷ್ಯನೇ, ಒಮ್ಮೆ ಮೌನವಾಗು, ನಿನ್ನ ಅಂತರಂಗದ ವಾಣಿಗೆ ಕಿವಿಗೊಡು, ನಿನ್ನ ಅಂತರಂಗದಲ್ಲಿ ಏನಾಗ್ತಾ ಇದೆ ಎನ್ನದನ್ನ ನೀನು ಗಮನಿಸು, ಅವಲೋಕನ ಮಾಡಿಕೋ. ಅದಕ್ಕಾಗಿ ಪ್ರಭುದೇವರು ಹೇಳ್ತಾರೆ, ಲೆಕ್ಕವಿಲ್ಲದ ಮರಣ ಮಡಿಯಿತ್ತು. ಮನುಷ್ಯ ಅರಿಷಡ್ ವರ್ಗಗಳಿಗೆ ವಶನಾಗಿ ಇಡೀ ಜಗತ್ತು ಯಾಕೆ ದ್ವೇಷ ಯುದ್ಧಗಳು ಯಾಕಾಗ್ತಾ ಇದೆ, ಅನೇಕ ಕೇಡಿನ ಕೃತ್ಯಗಳು ಪ್ರತಿ ದಿನ, ಪ್ರತಿ ಊರಿನಲ್ಲಿ, ಪ್ರತಿ ನಾಡಿನಲ್ಲಿ, ಪ್ರತಿ ದೇಶದಲ್ಲಿ ಮಹಿಳೆಯರ ಮೇಲೆ ಕೇಡಿನ ಕೃತ್ಯಗಳಾಗ್ತಾ ಇದೆ. ಬ್ಯಾಂಕ್ನಲ್ಲಿ, ಎ ಟಿ ಎಂನಲ್ಲಿ ಕಳ್ಳಕಾಕರು, ದರೋಡೆಕೋರರು ದಾಳಿ ಮಾಡ್ತಾರೆ. ಪ್ರಜೆಗಳು ಕಚೇರಿಯಿಂದ ಮನೆಗೆ ಹೋಗ್ಬೇಕಾದ್ರೆ ಅವ್ರ ಮೇಲೆ ದಾಳಿ ಮಾಡ್ತಾರೆ. ಇಂಥ ಎಲ್ಲ ಯಾಕೆ ಇವೆಲ್ಲ ನಡೀತವೆ ಕೇಡಿನ ಕೃತ್ಯಗಳು ಎಂಬುದಾಗಿ ಹೇಳಿದರೆ, ನಿನ್ನಲ್ಲಿ ಅರಿವು ಇರದೇ ಇರುವ ಕಾರಣ ನಿನಗೆ ಹಣ, ಸಂಪತ್ತು, ಭೋಗ, ಸುಖ ಇವೇ ದೊಡ್ಡದಾಗಿ ಕಾಣುತ್ತವೆ. ಆದರೆ ಇವು ದೊಡ್ಡವಲ್ಲ ಕಣಯ್ಯ, ಅರಿವು ನಿನ್ನಲ್ಲಿ ಜಾಗೃತವಾಗಲಿ. ಅದಕ್ಕಾಗಿ ಪ್ರಭುದೇವರು ಹೇಳ್ತಾರೆ, ಯಾರು ಅಜ್ಞಾನವಶರಾಗ್ತಾರೆ ಲೆಕ್ಕವಿಲ್ಲದ ಮರಣ ಮಡಿಯಿತ್ತು. ಯಾರೋ ಜ್ಞಾನದ ಕಡೆಗೆ ಮುಖ ಮಾಡ್ತಾರೆ ಇಂಥ ಮರಣಗಳಿಂದ ದೂರವಾಗುತ್ತಾರೆ ಎನ್ನುವ ವಿಚಾರವನ್ನ ಅಲ್ಲಮ ಪ್ರಭುದೇವರು ಈ ಪುಟ್ಟ ವಚನದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇನ್ನೊಂದು ಪುಟ್ಟ ವಚನದೊಳಗೆ ಇನ್ನೊಂದಿಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡುತ್ತೇನೆ. ಸುಖವ ಬಲ್ಲಾತ ಸುಖಿಯ.
ದುಃಖವ ಬಲ್ಲಾತ ದುಃಖಿಯಲ್ಲ. ಸುಖ ದುಃಖವ ಬಲ್ಲಾತ ಜ್ಞಾನಿಯಲ್ಲ. ಹುಟ್ಟದ ಮುನ್ನ ಸತ್ತವರ ಕುರುಹ ಬಲ್ಲಡೆ ಆತ ಬಲ್ಲ ಗುಹೇಶ್ವರ. ಬಹಳ ಮಹತ್ವದ ವಿಚಾರವನ್ನು ಹೇಳ್ತಾ ಇದ್ದಾರೆ. ಇಡೀ ಜಗತ್ತು ಇವತ್ತು ಸುಖದ ಬೆನ್ನು ಹತ್ತಿ ಹೋಗ್ತಾ ಇದೆ. ಸುಖ ಎಲ್ಲಿದೆ? ಯಾವುದು ಸುಖ? ನನಗೆ ಸುಖ ಬೇಕು. ಯಾರನ್ನೇ ಕೇಳಿ ಸುಖ ಸುಖ ಸುಖ, ಸುಖವನ್ನು ಹುಡುಕಿಕೊಂಡು ಹೊರಟಿದ್ದಾರೆ. ಯಾವುದು ಸುಖ? ಸುಖವ ಬಲ್ಲಾತ ಸುಖಿಯಲ್ಲ, ದುಃಖವ ಬಲ್ಲಾತ ದುಃಖಿಯಲ್ಲ. ಸುಖ ಬೇರೆ, ಸುಖಿ ಬೇರೆ. ದುಃಖ ಬೇರೆ, ದುಃಖಿ ಬೇರೆ. ಸುಖ ಅಂದ್ರೇನು? ನಾವೆಲ್ಲ ಏನು ಅನ್ಕೊಂಡ್ಬಿಡ್ತೀವಿ, ಮುಖ್ಯಮಂತ್ರಿ ಆದ್ರೆ ನೋಡಪ್ಪ ಭಾಳ ಸುಖ. ಯಡಿಯೂರಪ್ಪನವ್ರನ್ನ ಹೋಗಿ ಕೇಳ್ರಿ, ನೀವು ಸುಖವಾಗಿದ್ದೀರೇನ್ರಿ ಅಂತ. ಸ್ವಾಮೀಜಿ ಎಲ್ಲಿ ಸುಖ ರೀ, ಯಾರನ್ನ ಮಂತ್ರಿ ಮಾಡಲಿ ನಾನು, ಯಾರನ್ನ ಶಾಸಕರನ್ನ ಮಾಡಲಿ, ಅಯ್ಯೋ ನಿದ್ದೆನೇ ಬರೋದಿಲ್ಲ, ತಲೆನೋವಾಗೈತೆ ಅಂತ. ಪ್ರಧಾನಮಂತ್ರಿಗಳಾಗಿದ್ದಾರೆ ಮೋದಿ ಅವ್ರನ್ನ ಹೋಗಿ ಕೇಳ್ರಿ, ನೀವು ಪ್ರಧಾನಮಂತ್ರಿಗಳಾಗಿದ್ರಲ್ಲ, ಆರನೇ ವರ್ಷ ನಡೀತಾ ಇದೆ, ಸುಖವಾಗಿದ್ದೀರಾ? ಎಲ್ಲಿ ಸುಖ ಸ್ವಾಮೀಜಿ? ದೇಶದಲ್ಲಿ ನಾವೇನಾದರೂ ಕೂಡ ದೇಶಕ್ಕೆ ಒಳ್ಳೇದನ್ನು ಮಾಡಬೇಕು ಅಂತ ಹೊರಟ್ರೆ citizen amendment act N R C ಮಾಡಕ್ಕೆ ಕೊಟ್ರೆ ಎಲ್ಲ ವಿರುದ್ಧನೇ ಹೊಂಟಾರೆ. ಈ ದೇಶದ ಒಳಿತಿಗಾಗಿ ನಾವು ಒಳ್ಳೆಯ ಕೆಲಸವನ್ನು ಮಾಡಕ್ಕೆ ಕೊಟ್ರೆ ಎಷ್ಟು ಅದನ್ನು ವಿರೋಧಿಸ್ತಾರೆ ಸ್ವಾಮೀಜಿ. ಎಲ್ಲಿ ಪ್ರಧಾನಮಂತ್ರಿ ಗದ್ದಿಗೆಯಲ್ಲಿ ಸುಖ ಅದ? ಇನ್ನೊಬ್ರು ಅಂತಾರೆ I A S D C ಆಗಿಬಿಟ್ರೆ ಸುಖ ಆಯ್ತು. ಡಿ ಸಿನ ಹೋಗಿ ಕೇಳ್ರಿ, ಏನ್ರಿ ನೀವು ಸುಖವಾಗಿದ್ದೀರೇನ್ರಿ? ಎಲ್ಲಿ ಸುಖ ರೀ, ಟ್ರಾನ್ಸ್ಫರ್ ಮಾಡಿ ಎಲ್ಲಿ ಹೊತ್ತಾಕ್ತಾರೋ ಯಾರಿಗೆ ಗೊತ್ತು. ಸುಮ್ಮನೆ ಜನ ಅಧಿಕಾರದಲ್ಲಿ ಸುಖ ಅದೇ ಅಂತ ತಿಳ್ಕೊಂಡಿರ್ತಾರೆ, ಮಲ್ಕೊಂಡ್ರೆ ನಿದ್ದೆ ಬರೋದಿಲ್ಲ ಕಣ್ರಿ ಅಂತಾರೆ. ಅಲ್ಪ ಸಂಪತ್ತು ಚಿನ್ನ ನೂರು ಕೆ ಜಿ ಸಾವಿರ ಕೆ ಜಿ ಚಿನ್ನ ಇಟ್ಕೊಂಡಿದ್ದೀವಿ, ಚಿನ್ನ ವ್ಯಾಪಾರ ಮಾಡೋರ್ನ ಕೇಳ್ರಿ, ಸುಖವಾಗಿದ್ರಿ ರೀ? ಇಷ್ಟೆಲ್ಲ ಸಾವಿರ ಸಾವಿರ ಕೆ ಜಿ ಚಿನ್ನ ಇಟ್ಕೊಂಡಿದ್ದೀರಿ, ನೂರು ಕೆ ಜಿ ಎರಡುನೂರು ಕೆ ಜಿ ಮುನ್ನೂರು ಕೆ ಜಿ ಕೇಳ್ರಿ, ಅಯ್ಯೋ ಲೂಟಿ ಮಾಡಿ ಹೊತ್ಕೊಂಡು ಹೋಗ್ಬಿಟ್ರಿ ಕಣ್ರಿ, ಎಲ್ಲಿ ಸುಖ ರೀ, ಚಿನ್ನದೊಳಗೆ ಕದ್ಕೊಂಡು ಹೋಗಿಬಿಟ್ಟಾರೆ, ಇನ್ನೂ ಸಿಕ್ಕೇ ಇಲ್ಲ, ಫೈಂಡ್ ಔಟೇ ಆಗಿಲ್ಲ ಅಂತಾರೆ. ಅಧಿಕಾರದಲ್ಲಿ ಸುಖ ಇದೆ ಅಂತ ಕೆಲವರು ಅಂತಾರೆ, ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಆಗೋದ್ರಲ್ಲಿ ಸುಖ ಇದೆ ಅಂತೇಳಿ ಕೆಲವರು ತಿಳ್ಕೊಳ್ತಾರೆ, ಚಿನ್ನ ಬೆಳ್ಳಿ ಬಂಗಾರ ಕೆ ಜಿಗಟ್ಟಲೆ ಇಟ್ಕೊಳ್ಳೋದ್ರೊಳಗೆ ಸುಖ ಇದೆ ಅಂತ ಅಂತಾರೆ. ಎಲ್ಲಿ ಸುಖ ರೀ? ಏ ಸಂಪತ್ತು ಕೋಟಿ ಕೋಟಿ ಸುಖ ಇದ್ರೆ ಸುಖ ಇರ್ತದೆ. ಡಿ ಕೆ ಶಿವಕುಮಾರ್ನ ಹೋಗಿ ಕೇಳ್ರಿ, ಅಯ್ಯೋ ಹೀಡಿ ಬೆನ್ನು ಬಿದ್ದು ನನಗೆ ಸಾಕಾಗೋಯ್ತು, ಎಲ್ಲಿ ಸಂಪತ್ನಾಗ ಸುಖ ಐತ್ರಿ ಅಂತ. ನಾವು ಅಂದ್ರೇನು, ದುಡ್ಡಿನಲ್ಲಿ ಸುಖ ಇಲ್ಲ, ಚಿನ್ನದಲ್ಲಿ ಸುಖ ಇಲ್ಲ, ಅಧಿಕಾರದಲ್ಲಿ ಸುಖ ಇಲ್ಲ, ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗುವುದರಲ್ಲಿ ಸುಖ ಇಲ್ಲ. ಪ್ರಭುದೇವರು ಹನ್ನೆರಡನೇ ಶತಮಾನದಲ್ಲಿ ಹೇಳ್ತಾರೆ, ಸುಖವ ಬಲ್ಲಾತ ಸುಖಿಯ.
ಸುಖ, ನೀವು ಕನ್ನಡ ನಿಘಂಟು ತೆಗೆದ್ರೆ ಅಲ್ಲಿ ಕೊಟ್ಟಿರ್ತಾರೆ ಸುಖ ಅಂದ್ರೆ ಏನು ಅಂತ. ಒಳ್ಳೆಯದು, ಹಿತವಾದದ್ದು, ಕ್ಷೇಮಕರವಾದದ್ದು, ಅಧಿಕಾರ ಇರ್ತಕ್ಕಂಥದ್ದು, ಕೀರ್ತಿಯನ್ನು ಪಡೆದುಕೊಂಡದ್ದು ಅಂತ. ಬರೀ ಅದು ಶಬ್ ಡಿಕ್ಷನರಿಯಲ್ಲಿ ಶಬ್ದಶಃ ಅರ್ಥ ಅದು. ಆದರೆ ನಿಜವಾಗಿ ಸುಖ, ಸುಖವ ಬಲ್ಲಾತ, ಸುಖ ಡಿಕ್ಷನರಿ ಮೀನಿಂಗನ್ನು ತಿಳ್ಕೊಂಡಂತ ಒಂದು ಸುಖಿಯೇನ? ಅಲ್ಲ. ಸುಖ ಬೇರೆ, ಸುಖಿ ಬೇರೆ. ಹಾಗೆ ದುಃಖ ಡಿಕ್ಷನರಿ ಮೀನಿಂಗಲ್ಲಿ ಒಂದಿರ್ತದೆ. ಕಣ್ಣೀರು ಹಾಕೋನು ದುಃಖಿ, ಜೀವನದಲ್ಲಿ ಏನೇನೋ ಸಂಭವಿಸಿ ಕಣ್ಣೀರು ಹಾಕ್ತಾ ಇರ್ತಕ್ಕಂಥ ಒಂದು ದುಃಖಿ, ಶೋಕದಲ್ಲಿ ಅಗಲಿಕೆಯನ್ನ ಪಡೆದುಕೊಂಡಂಥ ಒಂದು ದುಃಖಿ, ಹೀಗೆಲ್ಲ. ಆ ದುಃಖಿಯನ್ನು ಅನುಭವಿಸ್ತಕ್ಕಂಥವನು ದುಃಖಿಯೇ ಅಲ್ಲ. ದುಃಖವ ಬಲ್ಲಾತ ದುಃಖಿಯಲ್ಲ. ಸುಖ ದುಃಖ ಬಲ್ಲಾತ ಜ್ಞಾನಿಯಲ್ಲ, ಸುಖವ ಬಲ್ಲಾತ ಸುಖಿಯಲ್ಲ, ದುಃಖವ ಬಲ್ಲಾತ ದುಃಖಿಯಲ್ಲ. ಸುಖ ದುಃಖ ಬಲ್ಲಾತ ಜ್ಞಾನಿಯಲ್ಲ. ಸುಖ ಅಂದ್ರೇನು, ದುಃಖ ಅಂದ್ರೇನು ತಿಳ್ಕೊಂಡಂತವನು, ಅನುಭವಿಸ್ತವನು ಜ್ಞಾನಿಯೇನ? ಖಂಡಿತ ಅಲ್ಲ ಅಂತಾರೆ ಪ್ರಭುದೇವರು. ಹಾಗಾದ್ರೆ ಯಾರು ಜ್ಞಾನಿಯಪ್ಪ? ಸತ್ತವರ ಮುಲ್ಲ ಹುಟ್ಟದ ಮುಲ್ಲ, ಸತ್ತವರ ಕುರುಹ ಬಲ್ಲಡೆ ಆತ ಬಲ್ಲ ಗುಹೇಶ್ವರ ಗುಹೇಶ್ವರ. ಈ ಸುಖ ಮತ್ತು ದುಃಖ, ಈ ಸುಖಿ ಮತ್ತು ದುಃಖಿ, ಈ ಪರಿಕಲ್ಪನೆಗಳು ಏನು ಇದ್ದಾವಲ್ಲ, ಇವನ್ನ ಏನು ಅನುಭವಿಸಿದೆಯಲ್ಲ, ಇವುಗಳ ಅರ್ಥವನ್ನ ಏನು ತಿಳ್ಕೊಂಡಿದೆಯಲ್ಲ, ಇದನ್ನ ಮೀರಿ ಜ್ಞಾನದ ಕಡೆಗೆ ನೀನು ಏನು ಹೊರಟಿದ್ದೀಯ? ಸುಖದ ಕಲ್ಪನೆಗಳನ್ನು ಮೀರಿ, ದುಃಖದ ಕಲ್ಪನೆಗಳನ್ನು ಮೀರಿ, ಲೌಕಿಕ ಭೋಗೋಪಭೋಗಗಳನ್ನು ಮೀರಿ, ಮನುಷ್ಯನ ಜೀವನ ಅಂದರೆ ಇಷ್ಟೇ ಎಂಬುದನ್ನು ಯಾರು ತಿಳಿದುಕೊಂಡಿದ್ದಾನೆ? ಹುಟ್ಟದ ಮುನ್ನ ಯಾವಾಗ ಈ ದೇಹವನ್ನು ಧರಿಸಿ ಜೀವ ಹುಟ್ಟದ, ಹುಟ್ಟಿದ ಈ ದೇಹಕ್ಕೆ ಸಾವು ಒಂದು ದಿವಸ ಇದ್ದೇ ಇದೆ. ಯಾವುದು ಹುಟ್ಟುತ್ತದ ಅದು ಸಾಯ್ತದೆ, ಯಾವುದು ಸಾಯ್ತದೆ ಅದು ಮತ್ತೆ ಹುಟ್ಟುತ್ತದೆ. ಅದಕ್ಕೆ ಇಲ್ಲಿ ಪ್ರಭುದೇವರು ಹೇಳ್ತಾರೆ, ಹುಟ್ಟದ ಮುನ್ನ ಸತ್ತವರ ಕುರುಹ ಬಲ್ಲಡೆ ಆತ ಬಲ್ಲ ಗುಹೇಶ್ವರ.
ಜ್ಞಾನಿ ಯಾರಪ್ಪ, ಮಹಾತ್ಮ ಯಾರಪ್ಪ, ಯೋಗಿ ಯಾರಪ್ಪ, ಬಲ್ಲ ಎಂಬುದಾಗಿ ಹೇಳಿದರೆ ಯೋಗಿ, ಜ್ಞಾನಿ, ಮಹಾತ್ಮ. ಯಾರು ಮಹಾತ್ಮ ಅಂದರೆ ಈ ಜೀವನ ಅಂದ್ರೇನಪ್ಪ? ಜನನ ಮತ್ತು ಮರಣ. ಜನನ ಮರಣದ ನಡುವಿನ ಬದುಕು ಜೀವನ. ಇದು ಪ್ರಾಣಿಗೂ ಇದೆ, ಪಕ್ಷಿಗೂ ಇದೆ, ಕ್ರಿಮಿ ಕೀಟಗಳಿಗೂ ಇದೆ. ಅರಿವು ಪಡೆದುಕೊಂಡಿರ್ತಕ್ಕಂಥ ಮಾನವ ಒಬ್ಬನೇ ಭಕ್ತಿ ಮಾಡಬಲ್ಲ, ಜ್ಞಾನವನ್ನು ಪಡೆದುಕೊಳ್ಳಬಲ್ಲ, ಅರಿವಿನ ಜೀವನವನ್ನು ನಡೆಸಬಲ್ಲ ನಡೆಸಬಲ್ಲ. ಆದ ಕಾರಣ ಕೇವಲ ದೇಹ ಗುಣಗಳಲ್ಲಿ ಬಾಳದೆ ಅರಿವಿನ ಗುಣಗಳಲ್ಲಿ ಬಾಳುವ ಅರಿವನ್ನು, ಜ್ಞಾನವನ್ನು ಪಡೆದುಕೊಂಡು ಈ ಜೀವನ ಅಂದರೆ ಇಷ್ಟೇ ಎಂಬುದಾಗಿ ಯಾರು ತಿಳಿದುಕೊಂಡಿದ್ದಾನೆ ಆತ ಬಲ್ಲ, ಆತ ಮಹಾಜ್ಞಾನಿ ಎಂಬುದಾಗಿ ಅಲ್ಲಮ ಪ್ರಭುದೇವರು ಈ ವಚನವನ್ನು ಹೇಳಿದ್ದಾರೆ. ಇಲ್ಲಿಗೆ ಹೇಳಿ ಇಲ್ಲಿಗೆ ವಿರಾಮವನ್ನು ಹಾಕಿ.